ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 22 ಹಾಗೂ 23ನೇ ಕಂತಿನಲ್ಲಿ ಅಷ್ಟೇ ಅಲ್ಲ, ಮುಂಬರುವಂತಹ ಎಲ್ಲ ಕಂತುಗಳಲ್ಲಿ 2 ದೊಡ್ಡ ಬದಲಾವಣೆ ಅಷ್ಟೇ ಅಲ್ಲ, ಇನ್ನು ಹಲವಾರು ಬದಲಾವಣೆಗಳಾಗದಾವೆ. ಆ ಬದಲಾವಣೆಗಳನ್ನ, ಆ ಹೊಸ ರೂಲ್ಸ್ ಗಳನ್ನ ಇಟ್ಕೊಂಡು ನಿಮ್ಮನ್ನ ಈ ಗೃಹಲಕ್ಷ್ಮಿ ಯೋಜನೆಯಿಂದ ಹೊರಗಿಡಲಾಗ್ತಾ ಇದೆ. ಸೊ ಬಹಳ ಮುಖ್ಯವಾದ ಮಾಹಿತಿ. ಈಗಾಗಲೇ 1 ಕೋಟಿ 24 ಲಕ್ಷ ಫಲಾನುಭವಿಗಳಿದ್ರಿ, ಅದರಲ್ಲಿ 1 ಕೋಟಿ 22 ಲಕ್ಷ ಫಲಾನುಭವಿಗಳು ಮಾತ್ರ ಬಾಕಿ ಇದ್ದೀರಿ. ಸೊ ಇನ್ನು 2 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನ ಈ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದಾಕಲಾಗಿದೆ. ಹೌದು, ಇದು ಆಹಾರ ಇಲಾಖೆಯಿಂದನೂ ಕೂಡ ಬಂದಿರತಕ್ಕಂತಹ ಇನ್ಫಾರ್ಮೇಶನ್, ಹಾಗೆ ಈ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಇನ್ಫಾರ್ಮೇಶನ್ ಕೂಡ ಆಗಿದೆ. ಹಾಗಾದ್ರೆ ಬನ್ನಿ, ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನ ಈ ಗೃಹಲಕ್ಷ್ಮಿ ಯೋಜನೆಯ ಕುರಿತಾಗಿ ಎಲ್ಲವನ್ನ ತಿಳಿತಾ ಹೋಗೋಣ. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯ 22 ಹಾಗೂ 23ನೇ ಕಂತಿನ ಹಣ ಸದ್ಯಕ್ಕೆ ಬರ್ತಾ ಇದ್ದು, ಈ ಎರಡೂ ಕಂತುಗಳ 5,000 ಕೋಟಿ ಫಂಡ್ ಆಲ್ರೆಡಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದಾಗಿದೆ. ಸೊ ಅಲ್ಲಿಂದ ಈಗ ಗ್ರಾಮ ಪಂಚಾಯಿತಿಗಳಿಗೂ ಕೂಡ ಹೋಗಿತ್ತು. ಅಲ್ಲಿಂದ ಏನ್ ಪ್ರೊಸೆಸರ್ ಇರುತ್ತೋ ಅದೆಲ್ಲವೂ ಕೂಡ ಮುಗಿಸ್ಕೊಳ್ಳುತ್ತೆ. ಸುಮಾರು 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗಿರುತ್ತಂತೆ. ಏನ್ ಗೊತ್ತಿಲ್ಲ ಏನ್ ಪ್ರೊಸೆಸರ್ ಇರುತ್ತೆ, ಆದ್ರೆ ಒಟ್ಟ ಏನೇನ ಕೆಲಸ ಕಾರ್ಯಗಳಿರ್ತಾವೋ ಅದೆಲ್ಲವೂ ಕೂಡ ಮುಗಿಸ್ಕೊಂಡು ವಾಪಸ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ಮತ್ತೆ DBT treasury push ಆಗಿ ನಿಮ್ಮ ಖಾತೆಗಳಿಗೆ ಟ್ರಯಲ್ ಮಾಡ್ತಾ ಇದ್ರಂತೆ. ಆ ಒಂದು ಸಂದರ್ಭದಲ್ಲಿ ತಾಂತ್ರಿಕ ದೋಷಗಳು ಕೂಡ ಕಂಡು ಬಂದಿದ್ದಾವೆ. ಆ ತಾಂತ್ರಿಕ ದೋಷಗಳು ಕಂಡು ಬಂದ ತಕ್ಷಣವೇ ಈ ಗವರ್ನರ್ಸ್ ಅವರು ಅದನ್ನ ಸರಿಪಡಿಸ್ಲಿಕ್ಕೆ ಟ್ರೈ ಮಾಡ್ತಾರೆ. ಒಂದೆರಡು ದಿನಗಳ ಕಾಲ ಟೈಮ್ ತಗೊಳುತ್ತೆ. ಮತ್ತೆ ಈಗ ನಿಮ್ಮ ಖಾತೆಗಳಿಗೆ ಜಮಾ ಮಾಡಲು ಶುರು ಮಾಡಿದ್ದಾರೆ. ಆಲ್ರೆಡಿ ನಿನ್ನೆನೂ ಕೂಡ ಜಮಾ ಆಗಿದೆ, ಇವತ್ತು ಕೂಡ ಜಮಾ ಆಗತ್ತೆ. ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿರತ್ತೆ, ಅವರು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಇನ್ನು ಸ್ಪೀಡ್ ಆಗಿ ಸರ್ಕಾರ ಜಮಾ ಮಾಡಿದ್ರೆ ಮಾತ್ರ ಮಹಿಳೆಯರಿಗೆ ಕ್ಲಿಯರಿಟಿ ಸಿಗೋದು. ಆದಷ್ಟು ಬೇಗ ಸರ್ಕಾರ ಇದರ ಬಗ್ಗೆ ಹೆಚ್ಚಿನ ಒಂದು ಗಮನ ಹರಿಸ್ಕೊಂಡು ಎಷ್ಟು ದುಡ್ಡು ಕೊಡಬೇಕಾಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡಿ ಅದನ್ನ ಕ್ಲಿಯರ್ ಮಾಡಿ ಬಿಡಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ನಮ್ಮ ಮನವಿ ಕೂಡ ಇರುತ್ತೆ. ಯಾಕಂದ್ರೆ ಬಹಳ ದಿನದಿಂದ ಮಹಿಳೆಯರು ಕಾಯ್ತಾನೆ ಇದ್ದಾರೆ. ಒಂದು ಕಂತು ಜಮಾ ಆದ್ರೆ ಇನ್ನೊಂದು ಕಂತು ಪೆಂಡಿಂಗ್ ಉಳಿಯುತ್ತೆ. ಸೊ ಹಾಗಾದ್ರೆ ಈ ವಿಡಿಯೋದ ಮೇನ್ ಟಾಪಿಕ್ ಗೆ ನಾವು ಬರೋಣ. ಏನೇನು ಬದಲಾವಣೆಗಳಾಗಿದೆ, ಯಾಕೆ ಹೊಸ ಹೊಸ ರೂಲ್ಸ್ ಗಳನ್ನ ತರ್ತಾರೆ, ಯಾಕೆ ಈ ಗೃಹಲಕ್ಷ್ಮಿಯರನ್ನ ಹೊರಗಿಡ್ತಾರೆ, ಇದರ ಬಗ್ಗೆ ಎಲ್ಲವೂ ಕೂಡ ನಾವು ಚರ್ಚೆ ಮಾಡಬೇಕಾಗಿದೆ. ಇಲ್ಲಿ ನೋಡಿ, ಸಾಕಷ್ಟು ರೇಷನ್ಸ್ ಕಾರ್ಡ್ಗಳು ನಮ್ಮ ರಾಜ್ಯದಲ್ಲಿ ಇದಾವೆ. ಸಾಕಷ್ಟು ಅನ್ನೋಕ್ಕಿಂತನೂ ಹೊರ ರಾಜ್ಯಕ್ಕೆ ನಮ್ಮ ರಾಜ್ಯಕ್ಕೆ ಕಂಪೇರ್ ಮಾಡದ್ದೇ ಆದ್ರೆ ಹೊರ ರಾಜ್ಯದಲ್ಲಿ 50ರಿಂದ 60% ಅಷ್ಟು ರೇಷನ್ಸ್ ಕಾರ್ಡ್ಗಳಿದ್ರೆ ನಮ್ಮ ರಾಜ್ಯದಲ್ಲಿ ಎಷ್ಟು ಜನಸಂಖ್ಯೆ ಇದೆಯೋ ಅದಕ್ಕೆ ತಕ್ಕಂತ 80% ಅಷ್ಟು, ಈಗ 100 ಜನ ಇದಾರಂತೆ ಅನ್ಕೊಳ್ಳಿ, ಅದರಲ್ಲಿ 80 ಜನರಿಗೆ ರೇಷನ್ ಕಾರ್ಡ್ಗಳಿದಾವಂತೆ. ಹಾಗಾದ್ರೆ 20% ಮಾತ್ರನ ನಮ್ಮಲ್ಲಿ ಶ್ರೀಮಂತರಿರುವುದು, ಅಂದ್ರೆ GST payer, ಅದೇ ರೀತಿಯಾಗಿ ಇನ್ಕಮ್ ಟ್ಯಾಕ್ಸ್ ಪೇಯರು, ಅದೇ ರೀತಿಯಾಗಿ ವ್ಯಾಪಾರಸ್ಥರು, ಅದೇ ರೀತಿಯಾಗಿ ನೌಕರಸ್ಥರು, ಇಂಥವರೆಲ್ಲರೂ ಕೂಡ ಬರೀ 20% ಅಷ್ಟೇನಾ ಅಂತ ನಾವು ಕೇಳಬಹುದು. ಇದನ್ನ ಕ್ವಶನ್ ಸರ್ಕಾರಕ್ಕೆ ಮಾಡಬಹುದು ಅಥವಾ ಸರ್ಕಾರ ನಮಗೂ ಕೂಡ ಮಾಡಬಹುದು. ಯಾಕಂದ್ರೆ ಸರ್ಕಾರ ಅದಕ್ಕಾಗಿನೇ ಕ್ರಮವನ್ನು ಕೈಗೊಳ್ತಾ ಇದೆ. ಇಷ್ಟೆಲ್ಲಾ ರೇಷನ್ಸ್ ಕಾರ್ಡ್ ಗಳನ್ನ ಹೊಂದಿದಂತವ್ರು ಇದಾರ. ಹಾಗಾಗಿ ನಮ್ಮ ರಾಜ್ಯಕ್ಕೆ ಹೊರ ರಾಜ್ಯಕ್ಕೆ ಕಂಪೇರ್ ನೋಡಿದ್ರೆ ಇಷ್ಟೊಂದು ಡಿಫರೆನ್ಸ್ ಕಾಣ್ತಾ ಇದೆ, 20ರಿಂದ 25% ಅಷ್ಟು ಡಿಫರೆನ್ಸ್ ಕಾಣಿಸ್ತಾ ಇದೆ. ಹಾಗಾಗಿ ನಾವು ಮತ್ತೊಮ್ಮೆ ಮತ್ತೊಮ್ಮೆ ವೆರಿಫಿಕೇಶನ್ ಮಾಡ್ಬೇಕಂತ ಹೇಳ್ಬಿಟ್ಟು ಕಳೆದ 2024ರಲ್ಲಿ ಜೂನ್ ತಿಂಗಳ ಹಿಡ್ಕೊಂಡು ಇಲ್ಲಿವರೆಗೂ ಕೂಡ, ಅಂದ್ರೆ ಒಂದು ವರ್ಷದ ಮೇಲಾಯ್ತು, ಸುಮಾರು 15 ತಿಂಗಳಾಗ್ಲಿಕ್ಕೆ ಬಂತು, ಎಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ವೆರಿಫಿಕೇಶನ್ ಮಾಡ್ತಾನೆ ಇದೆ. ಸಾಕಷ್ಟು ಲಕ್ಷಾಂತರ ಫಲಾನುಭವಿಗಳನ್ನ ತೆಗೆದಾಕಿದೆ, ಲಕ್ಷಾಂತರ ರೇಷನ್ಸ್ ಕಾರ್ಡ್ ಗಳನ್ನ BPL ದಿಂದ APL ಗೆ ಕನ್ವರ್ಟ್ ಮಾಡಲಾಗಿದೆ, ಇನ್ನೂ ಕೂಡ ಮಾಡಲಾಗ್ತಾ ಇದೆ. ಹೌದು, ನಿಮಗೆ ಜಮಾ ಆಗದೇ ಇರೋಕೆ ನೀವು ಎಲಿಜಿಬಲ್ ಇದ್ರೂ ಸಹಿತ ನಿಮಗೆ ಜಮಾ ಆಗೋದಿಲ್ಲ. ಅದಕ್ಕೆ ಮುಖ್ಯವಾದ ಕಾರಣಗಳಿದಾವೆ, ಅದನ್ನ ನಾನು ಹೇಳ್ತೀನಿ, ನಿಮಗೆ ಗೊತ್ತಾಗತ್ತೆ. ನಿಮಗೆ ಕೇಳದಿರುವಂತಹ ವಿಷಯಗಳನ್ನ ನಾನು ಈಗ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ, ಅದನ್ನ ನಾನು ಹೇಳ್ತೀನಿ ಕೇಳಿ. ಈಗ ಏನೇನ್ ನಿಮ್ಮನ್ನ ರೂಲ್ಸ್ ಇಟ್ಕೊಂಡು ನಿಮ್ಮನ್ನ ತೆಗಿತಾ ಇದಾರೆ. ಈಗ ಎಲಿಜಿಬಲ್ ಇಲ್ಲದಂತ್ರ ಅಂದ್ರು ಈಗ ಯಾರ್ಯಾರು ವೈಟ್ ಬೋರ್ಡ್ ಕಾರನ್ನ ಹೊಂದಿರ್ತೀರಿ, ಗೌರ್ಮೆಂಟ್ ಸರ್ಕಾರಿ ನೌಕರಸ್ಥರನ್ನ ಹೊಂದಿದಂತವ್ರಿಗೆ BPL ಇದ್ರೆ APL ಗೆ ಕನ್ವರ್ಟ್ ಮಾಡಲಾಗ್ತದೆ. ಇವೆಲ್ಲ ಕೂಡ ಬೇಸಿಕ್ ನಿಮಗೆ ಗೊತ್ತಿದೆ. ಅಂದ್ರೆ ಮನೆಯಲ್ಲಿ ವಾಹನಗಳಿದ್ರೆ ನಿಮಗೆ ಈ ಒಂದು ಗೃಹಲಕ್ಷ್ಮಿ ದುಡ್ಡು ಬರೋದಿಲ್ಲ, ಅಂದ್ರೆ ಈ ಕಡೆ GST ಪೇಯರ್ಗೆ ಬರೋದಿಲ್ಲ, ಇನ್ಕಮ್ ಟ್ಯಾಕ್ಸ್ ಪೇಯರ್ಗೆ ಬರೋದಿಲ್ಲ, ಇಂಥದ್ದೆಲ್ಲವೂ ಕೂಡ ನಿಮಗೆ ಗೊತ್ತಿದೆ. ಇನ್ನು ಎಲಿಜಿಬಲ್ ಇದ್ರೂ ಸಹಿತ ಕೂಡ ತೆಗೆದಾಕುವಂತಹ ಕೆಲಸ ನಡೀತಾ ಇದೆ. ಅದಕ್ಕೆ ಮುಖ್ಯವಾದ ಕಾರಣಗಳು ಇದಾವೆ, ಸುಮ್ನೆ ತೆಗೆದಾಕ್ತಾ ಇಲ್ಲ, ನಿಮಗೆ ಗೊತ್ತಾಗ್ಬೇಕಾಗಿದೆ ಅಂತಹ ವಿಷಯಗಳು. ಅದು ಏನಪ್ಪಾ ಅಂದ್ರೆ, ಈಗ ನೀವು ಎಲಿಜಿಬಲ್ ಇದ್ದೀರಿ, ಒಂದೇ ಮನೆಯಲ್ಲಿ 2-3 ರೇಷನ್ ಕಾರ್ಡ್ಗಳನ್ನ ಹೊಂದಿದ್ರಿ. ಬಹುತೇಕ ಇದ್ರ ಬಗ್ಗೆನೂ ಕೂಡ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಗೊತ್ತಿರಬಹುದು ಅಥವಾ ಗೊತ್ತಿರದೇ ಇರಬಹುದು. ಅದಕ್ಕೆ ರಿಪೀಟ್ ಮಾಡಿ ನಾನು ಹೇಳ್ತೀನಿ, ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ. ಈಗ ಒಂದು ಮನೆಯಲ್ಲಿ ಹಿರಿಯ ವ್ಯಕ್ತಿ ಇರ್ತಾರೆ, ತಂದೆ ತಾಯಿಗಳು, ಅವರ ಇಬ್ಬರು ಮಕ್ಕಳು ಇರ್ತಾರೆ. ಅಂದ್ರೆ ಒಬ್ಬ ದೊಡ್ಡ ಮಗ, ಒಬ್ಬ ಸಣ್ಣ ಮಗ ಇರ್ತಾನೆ. ಇವರೆಲ್ಲರೂ ಕೂಡ ಒಂದೇ ಮನೆಯಲ್ಲಿ ವಾಸವಾಗಿರ್ತಾರೆ. ಇವ್ರು ಏನ್ ಮಾಡ್ತಾರೆ, ಗೃಹಲಕ್ಷ್ಮಿ ದುಡ್ಡು ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತೆ ಜಮಾ ಆಗ್ತಾ ಇದೆ ಅಲ್ವಾ. ಸೊ ಅವರವರ ಕುಟುಂಬಗಳಿಗೆ ಏನ್ ಮಾಡ್ತಾರೆ, ಬೇರೆ ಬೇರೆ ರೇಷನ್ ಕಾರ್ಡ್ಗಳನ್ನ ಮಾಡ್ಕೊಳ್ತಾ ಇರ್ತಾರೆ. ಹಾಗಾಗಿ ಈ ಕಡೆ ಹಿರಿಯರ್ದೊಂದು, ಈ ಕಡೆ ದೊಡ್ಡ ಮಗಂದೊಂದು, ಈಗ ಚಿಕ್ಕ ಮಗಂದೊಂದು, ಟೋಟಲ್ 3 ರೇಷನ್ ಕಾರ್ಡ್ಗಳು ಒಂದೇ ಮನೆಯಲ್ಲಿ ಆದ್ವು. ಹಾಗಾದ್ರೆ ಈ 3 ರೇಷನ್ ಕಾರ್ಡ್ಗಳನ್ನ ಬೇರೆ ಬೇರೆ ಮಾಡಿಸ್ಕೊಂಡಿರ್ತೀರಿ. ನೀವು ಕೂಡ ಮನೆಗಳನ್ನ ಬೇರೆ ಬೇರೆ ಮಾಡಿಸ್ಕೊಂಡಿದ್ರೆ ಅದರಲ್ಲಿ ಏನು ತೊಂದರೆ ಇರೋದಿಲ್ಲ. ಒಂದೇ ಏರಿಯಾದಲ್ಲಿ ವಾಸವಾಗಿರಿ, ಆದ್ರೆ ಬೇರೆ ಬೇರೆ ಮನೆಯನ್ನ ಮಾಡ್ಕೊಂಡ್ರೆ ಅದಕ್ಕೇನ್ ತೊಂದರೆ ಇರುವುದಿಲ್ಲ. ಆದ್ರೆ ಒಂದೇ ಮನೆಯಲ್ಲಿ ಇದ್ಕೊಂಡು 2ರಿಂದ 3 ರೇಷನ್ ಕಾರ್ಡ್ಗಳನ್ನ ನೀವು ಹೊಂದಿದ್ದೆ ಆದ್ರೆ, ಒಟ್ಟಾರೆಯಾಗಿ 2ರ ಮೇಲೆ ಎಷ್ಟೇ ನೀವು ರೇಷನ್ ಕಾರ್ಡ್ ಹೊಂದಿದ್ರು ನಿಮ್ದು ರದ್ದಾಗತ್ತೆ, ಒಂದ್ ರೇಷನ್ ಕಾರ್ಡ್ ಮಾತ್ರ ಉಳಿಯುತ್ತೆ. ಅದೇಕಂದ್ರೆ ಈಗ gruha laxmi yojane ದುಡ್ಡು ಜಮಾ ಆಗ್ತಾ ಇದೆ, ಒಬ್ಬರಿಗೆ 2000 ಜಮಾ ಆದ್ರೆ 3 ಜನ ಒಂದೇ ಮನೆಯಲ್ಲಿ ವಾಸವಾಗಿರ್ತೀರಿ. ಹಾಗಾಗಿ 6000 ಪ್ರತಿ ತಿಂಗಳು ನಿಮ್ ಮನೆಗೇನೆ ಹೋಗ್ತಾ ಇದ್ರೆ, ಪ್ರತಿಯೊಂದು ಕಂತಿನಲ್ಲಿ ನಿಮ್ ಮನೆಗೆ ಹೋಗ್ತಾ ಇದ್ರೆ, ಈಗ ಒಂದು ಕಂತಿಗೆ ಅಂದ್ರೆ ಒಬ್ಬರಿಗೆ 40,000, 42,000 ಈ ರೀತಿ ದುಡ್ಡು ಜಮಾ ಆಗಿದೆ. ಈಗ 22ನೇ ಕಂತಿನ ಹಿಡಿದ್ರೆ ನಾವು 44,000 ದುಡ್ಡು ಜಮಾ ಆದಂಗ ಆಗತ್ತೆ. ಹಾಗಾಗಿ ನೀವು ಪ್ರತಿಯೊಬ್ಬರ ಮನೆಯ ಒಂದೇ ಮನೆಯಲ್ಲಿ ನೀವು ಎಷ್ಟು ನೀವು ಮೂರ್ ಮೂರು ಜನ ರೇಷನ್ ಕಾರ್ಡ್ಗಳನ್ನ ಹೊಂದಿದ್ದೆ ಆದ್ರೆ ಸುಮಾರು 1,26,000ವರೆಗೂ ಕೂಡ ನೀವು ದುಡ್ಡನ್ನ ಜಮಾ ಮಾಡ್ಕೊಂಡಾಗಿರತ್ತೆ. ಹಾಗಾಗಿ ನೀವು 1,32,000ವರೆಗೂ ಕೂಡ ದುಡ್ಡು ಜಮಾ ಮಾಡ್ಕೊಂಡಂಗಾಗಿರತ್ತೆ. ಈ ಕಡೆ 40,000ಗೆ 1,30,000 ಕಂಪೇರ್ ಮಾಡಿದ್ರೆ ಎಷ್ಟೋ ಡಿಫರೆನ್ಸ್ ಕಾಣುತ್ತೆ. ಅಷ್ಟೊಂದು ನೀವು ದುಡ್ಡನ್ನ ಸರ್ಕಾರದಿಂದ ಅಂದ್ರೆ ಜಮಾ ಆಗಿರತ್ತೆ, ಅದನ್ನ ಯೂಸ್ ಮಾಡ್ಕೊಂಡಿರ್ತೀರಿ. ಹಾಗಾಗಿ ಸರ್ಕಾರ ಎಚ್ಚರಿಕೆಯನ್ನ ಕೊಡ್ತಾ ಇದೆ, ಒಂದೇ ರೇಷನ್ ಕಾರ್ಡ್ ಅನ್ನ ನೀವು ಮಾಡಿಸ್ಕೊಳ್ಬೇಕು, ಅದರಲ್ಲಿ ನಿಮ್ಮೆಲ್ಲರ ಹೆಸರನ್ನ ಸೇರ್ಪಡೆ ಮಾಡ್ಕೊಳ್ಬೇಕು. ಹಾಗೆ ಮಾಡಿದ್ದೆ ಆದ್ರೆ ಸರ್ಕಾರಕ್ಕೆ ಎಷ್ಟೋ ದುಡ್ಡು ಉಳಿಯತ್ತೆ. ಅದೆಲ್ಲವೂ ಕೂಡ ಅವರು ಕ್ಯಾಲ್ಕುಲೇಟ್ ಮಾಡ್ಕೊಂಡಾಗಿದೆ, ಇಷ್ಟೆಲ್ಲ ದುಡ್ಡು ಉಳಿಯತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ ಅನ್ನ ಖಂಡಿತವಾಗ್ಲೂ ರದ್ದು ಮಾಡ್ತಾರೆ. ಹೌದು, ಇದು ಒಳ್ಳೆಯ ಕೆಲಸ ಸರ್ಕಾರದ್ದು. ಯಾಕಂದ್ರೆ ಒಂದ್ ಮನೆಯಲ್ಲಿ ವಾಸವಾಗಿದ್ರೆ ನೀವು ಎಲ್ಲರೂ ಕೂಡ ಒಂದೇ ಹೆಸರಲ್ಲಿ ಸೇರ್ಪಡೆ ಮಾಡ್ಕೊಳ್ಬೇಕು. ಇದು ಸರ್ಕಾರದ ವಿರುದ್ಧವಾಗಿ ನೀವು ಚಟುವಟಿಕೆ ಮಾಡಿದ ಹಾಗೆ. ಹಾಗಾಗಿ ಅದನ್ನ ಸೇರ್ಪಡೆ ಮಾಡಿಸ್ಕೊಳ್ಳಿ, ಇಲ್ಲಾಂದ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗತ್ತೆ. ಅದೇ ಗೊತ್ತಾಗತ್ತೆ ಅಂದ್ರೆ ಸರ್ವೆ ಕೂಡ ನಡೀತಾ ಇದೆ, ನಿಮ್ಗೆ ಗೊತ್ತಿರ್ಬೋದು. ಅದು ಇನ್ಫಾರ್ಮೇಶನ್ ರೇಷನ್ ಕಾರ್ಡ್ ಕೊಡಬೇಕು, ಆಧಾರ್ ಕಾರ್ಡ್ ಕೊಡಬೇಕು, ವೋಟರ್ ಐಡಿ ಕೊಟ್ಟು ನೀವು ಆ ಸಮೀಕ್ಷೆಯನ್ನ ಮಾಡಿಸ್ಕೊಳ್ಬೇಕು, ಜಾತಿ ಗಣತಿಯನ್ನ ಮಾಡ್ಕೊಳ್ಬೇಕು. ಹಾಗಾಗಿ ನಿಮ್ಮ ಇನ್ಫಾರ್ಮೇಶನ್ ಸರ್ಕಾರಕ್ಕೆ ಗೊತ್ತಾಗತ್ತೆ, ಅವರು ಆಹಾರ ಇಲಾಖೆಗೆ ಕಳಿಸಿದ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿಬಿಡುತ್ತೆ. ಅದು ನಿಮ್ಮ ಗಮನದಲ್ಲಿರ್ಲಿ. ಇನ್ನು ಬಹಳಷ್ಟು ಫಲಾನುಭವಿಗಳು ಏನ್ ಮಾಡ್ತಾ ಇದಾರೆ, ಆ ಅಕ್ಕಿಯನ್ನ ಕಾಳಸಂತೆಗಳಲ್ಲಿ ಮಾರಾಟ ಮಾಡೋದು. ಹೌದು, ಇದು ಬಹುತೇಕ ಬಹಳಷ್ಟು ಕಡೆ ನಡೀತಾ ಇದೆ. ಹೆಚ್ಚಾಗಿ ಎಲ್ಲಿ ಕಾಳಸಂತೆಗಳಲ್ಲಿ ಅಕ್ಕಿಯನ್ನ ಮಾರಾಟ ಮಾಡ್ತಿರ್ತೀರಿ ಅಲ್ಲಿ ಗಮನ ಹರಿಸುತ್ತೆ ಸರ್ಕಾರ. ಅಲ್ಲಿ ಅಕ್ಕಿ ಮಾರಾಟ ಯಾರಿಂದ ಆಗ್ತಾ ಇದೆ, ಯಾರಿಂದ ಎಲ್ಲಿಗೆ ಬರ್ತಾ ಇದೆ ಅಂತವರ ರೇಷನ್ ಕಾರ್ಡ್ಗಳನ್ನು ಕೂಡ ರದ್ದು ಮಾಡ್ಲಿಕ್ಕೆ ಸರ್ಕಾರ ಮುಂದಾಗಿದೆ. ಹೌದು, ನೀವು ಅಕ್ಕಿಯನ್ನ ನಿಮಗೆ ಯೂಸ್ ಆಗತ್ತೆ, ನಿಮಗೆ ಬಡವರು ಇದ್ರಿ ಅಂತ ಹೇಳ್ಬಿಟ್ಟು ಸರ್ಕಾರ ನಿಮಗೆ ಕೊಟ್ರೆ ನೀವೇನ್ ಮಾಡ್ತೀರಿ, ಅದನ್ನ ಮಾರಾಟ ಮಾಡ್ತೀರಿ. ಹಾಗಾಗಿ ನಿಮ್ಮ ರೇಷನ್ ಕಾರ್ಡ್ ಕೂಡ ಎಲಿಜಿಬಲ್ ಇದ್ದರೂ ರದ್ದಾಗತ್ತೆ. ನಾನು ಹೇಳ್ತಾ ಇರುವಂತದ್ದು ಏನಪ್ಪಾ ಅಂದ್ರೆ, ನೀವು ಎಲಿಜಿಬಲ್ ಇದ್ರೂ ಸಹಿತ ನಿಮಗೆ ಈ ಗೃಹಲಕ್ಷ್ಮಿ ಜಮಾ ಆಗೋದಿಲ್ಲ ಅಂತ ಹೇಳ್ತಾ ಇದ್ದೀನಿ. ಸೊ ಹಾಗೆ ಒಂದೇ ಮನೆಯಲ್ಲಿ ನಿಮಗೆ ಹೇಳಿದ್ದೀನಿ. ಇನ್ನು ಸರ್ಕಾರಿ ನೌಕರಿಗಳು ಆಗ್ತಾ ಇರ್ತವೆ. ಈಗ ಬಡ ಜನರು ಇರ್ತಾರೆ, ಅವರಲ್ಲಿ BPL ration card ಇರುತ್ತೆ, ಅವ್ರು ದಿಢೀರನೆ ಗೌರ್ಮೆಂಟ್ ಜಾಬ್ ಆಗ್ಬೋದು, ಯಾರ್ದು ಬೇಕಾದ್ರೂ ಕೂಡ ಸರ್ಕಾರಿ ನೌಕರಿ ಆಗ್ಬೋದು. ಹಾಗಾಗಿ ಅವ್ರದ್ದು APL ಗೆ ಕನ್ವರ್ಟ್ ಮಾಡಬಹುದು. ಇನ್ನು ಕನ್ವರ್ಟ್ ಮಾಡ್ತಕ್ಕಂತಹ ಸಂದರ್ಭದಲ್ಲಿ, ಅಂದ್ರೆ BPL ದಿಂದ APL ಗೆ ಕನ್ವರ್ಟ್ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ನಿಮಗೆ ಏನಾದ್ರೂ ಈ ಗೃಹಲಕ್ಷ್ಮಿ ಜಮಾ ಆಗ್ತಾ ಇದ್ರೆ, ಅಂದ್ರೆ ರಿಲೀಸ್ ಫಂಡ್ ರಿಲೀಸ್ ಆಗಿದ್ದೆ ಆದ್ರೆ ಆ ಸಂದರ್ಭದಲ್ಲಿ ನಿಮ್ದು ಇನ್ನು BPL ದಿಂದ APL ಗೆ ಕನ್ವರ್ಟ್ ಆಗಿರೋದಿಲ್ಲ, ಈ ಕಡೆ BPL ಕೂಡ ಉಳಿದಿರೋದಿಲ್ಲ. ಹಾಗಾಗಿ ಸರ್ಕಾರಿ ಅಧಿಕೃತ ಮಾಹಿತಿಯಲ್ಲಿ ವೆಬ್ಸೈಟ್ಗಳಲ್ಲಿ ನಿಮ್ದು APL ಇದೆಯೋ BPL ಇದೆಯೋ ಕನ್ಫರ್ಮ್ ಆಗ್ತಿರೋದಿಲ್ಲ. ಹಾಗಾಗಿ ನಿಮ್ಗೂ ಕೂಡ ಆವಾಗ ದುಡ್ಡು ಬರೋದಿಲ್ಲ. ತದನಂತರ ನಿಮ್ದು APL ಪೂರ್ತಿಯಾಗಿ ಕನ್ವರ್ಟ್ ಆಗತ್ತಲ್ವಾ, ಸೊ ಆವಾಗ ಮತ್ತೊಂದು ಕಂತನ್ನ ರಿಲೀಸ್ ಮಾಡ್ತಾರೆ, ಆವಾಗ ನಿಮ್ಮ ಖಾತೆಗಳಿಗೆ ಬರುತ್ತೆ. ಸೊ ಈ ಒಂದು ಇನ್ಫಾರ್ಮೇಶನ್ ಅನ್ನ ನಿಮಗೆ ತಿಳಿಸಬೇಕಾಗಿತ್ತು, ತಿಳಿಸಿದೀನಿ. ಸೊ ಇನ್ನು ಹಲವಾರುಗಳು ಇದನ್ನ ಆಪ್ಷನ್ಸ್ ರೂಲ್ಸ್ ಗಳನ್ನ ಇಟ್ಕೊಂಡು ನಿಮ್ಮನ್ನ ರದ್ದು ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಿಮ್ಮ ರೇಷನ್ ಕಾರ್ಡ್ ಉಳಿಬೇಕಂದ್ರೆ ನೀವು ಎಲಿಜಿಬಿಲಿಟಿಯನ್ನ ಉಳಿಸ್ಕೊಳ್ಬೇಕು, ಓಕೆನಾ? ಸೊ ಈ ಒಂದು ವಿಷಯ ನಿಮಗೆ ತಿಳಿಸಿದೀನಿ, ಅರ್ಥ ಆಗಿದ್ರೆ ನೆಕ್ಸ್ಟ್ ಟೈಮ್ ಆಯ್ತು ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟು.